ನಮಸ್ಕಾರ. ಇವತ್ತಿನ ನಮ್ಮ ಡೀಪ್ ಡೈವ್ಗೆ ಎಲ್ರಿಗೂ ಸ್ವಾಗತ.
ನಮಸ್ಕಾರ.
ಇವತ್ತು ನಾವು ನೋಡ್ತಾ ಇರೋದು ಸಾಂಗ್ಸ್ ಇನ್ the night, ದಿನಚರಿಯೆಯಿಂದ ಜುಲೈ ಆರರ ಭಾಗ, ಮತ್ತೆ reprint four three four eight point three ರಲ್ಲಿನ ಒಂದು ವಿಶ್ಲೇಷಣೆ.
ಹೌದು, ಇವೆರಡೂ ಫೋಕಸ್ ಮಾಡೋದು ಎಕ್ಲಿಸಿಯಾಸ್ಟೀಸ್ ಫೈವ್ ಪಾಯಿಂಟ್ ಫೋರ್ ಮೇಲೆ.
ಕರೆಕ್ಟ್. ನೀನು ದೇವರಿಗೆ ಹರಕೆ ಹೊತ್ತರೆ ಅದನ್ನು ಸಲ್ಲಿಸಲು ತಡ ಮಾಡಬೇಡ ಅನ್ನೋ ವಾಕ್ಯ.
ಹ್ಮ್
ಸೊ ಈ ಮೂಲಗಳು ಹರಕೆಗಳನ್ನ, ಅಂದ್ರೆ ವೋವ್ಸ್ ಅನ್ನ ಪರ್ಸನಲ್ ಗ್ರೋತ್ ದೃಷ್ಟಿಯಿಂದ ನೋಡ್ತವೆ, ವಿಶೇಷವಾಗಿ ಕ್ರಿಶ್ಚಿಯನ್ ಕ್ಯಾರೆಕ್ಟರ್ ಕಟ್ಟೋದ್ರಲ್ಲಿ.
ಹೌದು, ಇಲ್ಲಿ ಇಂಟ್ರೆಸ್ಟಿಂಗ್ ಪಾಯಿಂಟ್ ಏನಂದ್ರೆ, ಹರಕೆಗಳು ಕೇವಲ ಪ್ರಾಮಿಸ್ಗಳಲ್ಲ, ಅವು ನಮ್ಮನ್ನ ನಾವೇ ಇಂಪ್ರೂವ್ ಮಾಡ್ಕೊಳ್ಳೋಕೆ ಒಂದು ಟೂಲ್ ಇದ್ದ ಹಾಗೆ ಅಂತ ಹೇಳೋದು.
ಅದು ನಿಜಕ್ಕೂ ಒಂದು ಬೇರೆ ಪರ್ಸ್ಪೆಕ್ಟಿವ್ ಅಲ್ವಾ?
ಹೌದು.
ಸರಿ, ಹಾಗಾದ್ರೆ ಇದರ ಬಗ್ಗೆ ಸ್ವಲ್ಪ ಡೀಪ್ ಆಗಿ ನೋಡೋಣ.
ಖಂಡಿತ.
ಈ ಮೂಲಗಳ ಒಂದು ಮುಖ್ಯವಾದ ಐಡಿಯಾ ಏನಂದ್ರೆ, ಹರಕೆ ಮಾಡ್ಕೊಳ್ಳೋದಿದೆಯಲ್ಲ, ಅದು ಕ್ರಿಶ್ಚಿಯನ್ ಡೆವಲಪ್ಮೆಂಟ್ನ ಮೊದಲನೇ ಹೆಜ್ಜೆ ಅಂತ.
ಹೌದು, ಒಂದು ಮೂಲ ತತ್ವ ಅಂತಾನೆ ಹೇಳ್ತಾರೆ.
ಆಕ್ಚುಲಿ ಒಂದು ಕಡೆ ಯಾರಿಗೆ ಹರಕೆ ಮಾಡ್ಕೊಳ್ಳೋ ಅಗತ್ಯ ಕಾಣಿಸೋದಿಲ್ಲವೋ ಅವರು ಮೊದಲ ಪಾಠನೇ ಕಲ್ತಿಲ್ಲ ಅಂತ ತುಂಬಾ ಸ್ಟ್ರಾಂಗ್ ಆಗಿ ಹೇಳಿದ್ದಾರೆ.
ಹೌದು, ಅದು ಬಹಳ ನೇರವಾದ ಮಾತು. ಇಲ್ಲಿ ಗಮನಿಸಬೇಕಾದ ವಿಷಯ ಅಂದ್ರೆ, ಈ ಮೂಲಗಳು ಹರಕೆಗಳನ್ನ ನಮ್ಮ ವೀಕ್ನೆಸ್ಗಳನ್ನ ಗುರುತಿಸೋದರ ಜೊತೆ ಹೇಗೆ ಲಿಂಕ್ ಮಾಡುತ್ತವೆ ಅನ್ನೋದು.
ಓ, ಹೇಗೆ?
ಒಂದು ಉಪಮೆ ಬಳಸ್ತಾರೆ, ಗೋಡೆ ಮೇಲೆ ಶತ್ರು ದಾಳಿ ಮಾಡುವ ಹಾಗೆ.
ಓಕೆ.
ಶತ್ರು ಎಲ್ಲಿಂದ ದಾಳಿ ಮಾಡ್ತಾನೋ ಅಲ್ಲಿ ಗೋಡೆ ವೀಕ್ ಆಗಿದೆ ಅಂತ ಅರ್ಥ ಅಲ್ವಾ?
ಹ್ಮ್ ಹ್ಮ್ ಲಾಜಿಕಲ್.
ಆ ವೀಕ್ನೆಸ್ ಗೊತ್ತಾದ ತಕ್ಷಣ ಅದನ್ನ ಸರಿಪಡಿಸೋಕೆ ಹರಕೆ ಮಾಡ್ಕೋಬೇಕು ಅನ್ನೋದು ಅವರ ವಾದ.
ಇಂಟ್ರೆಸ್ಟಿಂಗ್. ಆ ಶತ್ರುವಿನ ದಾಳಿ ಅಂದ್ರೆ ನಮ್ಮ ಲೈಫಿಲ್ ಬರೋ ಚಾಲೆಂಜ್ಗಳ ಅಥವಾ ಟೆಂಪ್ಟೇಷನ್ಸ್ಗಳ, ಅದು ನಮ್ಮ ವೀಕ್ನೆಸ್ಗಳನ್ನ ತೋರಿಸುತ್ತೆ ಅಂತನಾ?
ಬಹುಶಃ ಹಾಗಿರ್ಬೋದು. ಮೂಲಗಳು ಡೈರೆಕ್ಟಾಗಿ ಹೇಳಿಲ್ಲ, ಆದ್ರೆ ಸಂದರ್ಭ ಅದನ್ನೇ ಸೂಚಿಸುತ್ತೆ ಅನ್ಸುತ್ತೆ. ಅಂದ್ರೆ ಕಷ್ಟ ಬಂದಾಗ ನಮ್ಮ ಕೊರತೆಗಳು ಕಾಣಿಸುತ್ತವೆ, ಆಗ ಸಂಕಲ್ಪ ಮಾಡ್ಬೇಕು ಅಂತ.
ಸರಿ ಸರಿ ಇದು ಸೆಲ್ಫ್ ಅವೇರ್ನೆಸ್ ಕಡೆಗೂ ಹೋಗುತ್ತಲ್ವಾ?
ಖಂಡಿತವಾಗಿಯೂ.
ಯಾಕಂದ್ರೆ ಈ ಬರಹಗಳು ತಮ್ಮ ವೀಕ್ನೆಸ್ಗಳನ್ನ ಗುರುತಿಸೋಕೆ ಆಗದೇ ಇರೋದನ್ನ ಕುರುಡುತನ ಅಂತ ಕರೆಯೋದು, ಅದು ಸ್ವಲ್ಪ ಶಾಕಿಂಗ್ ಅನಿಸ್ತು ನನಗೆ.
ಹೌದು, ಅಂದ್ರೆ ಅದೊಂದು ಗಂಭೀರ ಸ್ಥಿತಿ ಅಂತ ಅವರು ಪರಿಗಣಿಸ್ತಾರೆ. ಅದು ಬರೀ ಗೊತ್ತಿಲ್ದೇ ಇರೋದಲ್ಲ, ಅದೊಂದು ದೃಷ್ಟಿ ಇಲ್ಲದಿರುವಿಕೆ ಅಂತ.
ಹಾಗಾದ್ರೆ ಈ ಕುರುಡುತನದಿಂದ ಹೊರಗೆ ಬರೋದು ಹೇಗೆ ಅಂತ ಏನಾದ್ರೂ ಹೇಳಿದಾರಾ?
ಡೈರೆಕ್ಟಾಗಿ ಹೀಗೆ ಮಾಡಿ ಅಂತ ಇಲ್ಲ, ಆದ್ರೆ ಹರಕೆ ಮಾಡ್ಕೊಳ್ಳೋ ಪ್ರಾಸೆಸ್ಸೇ ಆ ಕುರುಡುತನದಿಂದ ಹೊರಗೆ ಬರುವ ಮೊದಲ ಹೆಜ್ಜೆ ಅಂತ ಸೂಚನೆ ಇದೆ.
ಓ, ಅಂದ್ರೆ ನಮ್ಮ ದೌರ್ಬಲ್ಯವನ್ನು ಒಪ್ಕೊಂಡು ಸರಿಪಡಿಸ್ತೀನಿ ಅಂತ ನಿರ್ಧಾರ ಮಾಡೋದೇ ಒಂದು ರೀತಿ ಕಣ್ಣು ತೆರೆದ ಹಾಗೆ.
ಹೌದು, ಬಹುಶಃ ಹಾಗೆ. ಅವರ ಪ್ರಕಾರ ಹರಕೆ ಮಾಡ್ಕೊಳ್ಳದೇ ಇದ್ರೆ ನಾವು ಆ ಕ್ಯಾರೆಕ್ಟರ್ ಬಿಲ್ಡಿಂಗ್ ಕೆಲ್ಸನೇ ಶುರು ಮಾಡಿಲ್ಲ ಅಂತ ಅರ್ಥ.
ಓಕೆ, ಸೊ ಇದರ ಪರಿಣಾಮ ಏನು ಹರಕೆ ಮಾಡಿಲ್ಲ ಅಂದ್ರೆ?
ಹರಕೆ ಮಾಡಿಲ್ಲ ಅಂದ್ರೆ ಆ ಜಯಶಾಲಿ ಆಗೋಕೆ ಬೇಕಾದ ಚಾರಿತ್ರ್ಯ ನಿರ್ಮಾಣ ಶುರುವೇ ಆಗಿಲ್ಲ ಅಂತ ಮೂಲಗಳು ಹೇಳ್ತವೆ.
ಹ್ಮ್ ಈ ಜಯಶಾಲಿ ಅನ್ನೋ ಪದ ಇದೆಯಲ್ಲ, ಅದನ್ನ ಸ್ವಲ್ಪ ವಿವರಿಸ್ಬೋದಾ? ಮೂಲಗಳ ಪ್ರಕಾರ ಏನಿದ್ರ ಅರ್ಥ?
ಹ್ಮ್ ಒಳ್ಳೆ ಪ್ರಶ್ನೆ. ಈ ಕಾಂಟೆಕ್ಸ್ಟ್ನಲ್ಲಿ ಜಯಶಾಲಿ ಅಂದ್ರೆ ಬರೀ ಸಕ್ಸಸ್ಫುಲ್ ಪರ್ಸನ್ ಅಂತಲ್ಲ.
ಹ್ಮ್
ಇದ್ರರ್ಥ ಆಧ್ಯಾತ್ಮಿಕವಾಗಿ ಮೆಚ್ಯೂರ್ ಆಗಿ, ತಮ್ಮ ವೀಕ್ನೆಸ್ಗಳನ್ನ ಗುರುತಿಸಿ, ದೇವರ ಸಹಾಯದಿಂದ ಅದನ್ನ ದಾಟಿ ಒಂದು ನೈತಿಕ ಮತ್ತು ಸ್ಪಿರಿಚುವಲ್ ಸ್ಟೆಬಿಲಿಟಿ ಪಡೆದ ವ್ಯಕ್ತಿ ಅಂತ.
ಓ, ಸರಿ ಸರಿ.
ಹಾಗಾಗಿ ಹರಕೆ ಮಾಡ್ಕೊಳ್ಳದೆ ಇರೋದು ಅಂದ್ರೆ ನಾವು ಆ ಪ್ರಾಸೆಸ್ನಲ್ಲೇ ಇಲ್ಲ ಅಂತ. ಉದ್ದೇಶಪೂರ್ವಕವಾಗಿ ಬೆಳೆಯೋಕೆ ಹರಕೆಗಳು ಒಂದು ಸ್ಟಾರ್ಟಿಂಗ್ ಪಾಯಿಂಟ್ ಮಾದ್ರಿ.
ಹ್ಮ್ ಆದರೆ ಒಂದು ಪ್ರಶ್ನೆ, ನಮ್ಮಲ್ಲಿರೋ ಪ್ರತಿಯೊಂದು ಸಣ್ಣ ಪುಟ್ಟ ವೀಕ್ನೆಸ್ಗೂ ಹರಕೆ ಮಾಡ್ಕೊಂಡು ಕೂರೋದು ಪ್ರಾಕ್ಟಿಕಲ್ ಆಗುತ್ತಾ?
ಇಲ್ಲ, ಬಹುಶಃ ಹಾಗಲ್ಲ.
ಅಥವಾ ಮೇಜರ್ ಆದ ಕ್ಯಾರೆಕ್ಟರ್ ಮೇಲೆ ಪರಿಣಾಮ ಬೀರೋ ವಿಷಯಗಳ ಬಗ್ಗೆ ಮಾತ್ರನಾ?
ಹ್ಮ್ ಅದು ಒಳ್ಳೆ ಪಾಯಿಂಟ್. ಮೂಲಗಳು ಪ್ರತಿಯೊಂದಕ್ಕೂ ಹರಕೆ ಮಾಡಿ ಅಂತ ಹೇಯೋಲ್ಲ. ಆದ್ರೆ ಆ ಶತ್ರುವಿನ ದಾಳಿ ಉಪಮೆ ಇದೆಯಲ್ಲ, ಅದು ಬಹುಶಃ ನಮ್ಮನ್ನ ಪದೇ ಪದೇ ಬೀಳಿಸೋ, ನಮ್ಮ ಸ್ಪಿರಿಚುವಲ್ ಗ್ರೋತ್ಗೆ ಅಡ್ಡಿ ಮಾಡೋ ಮುಖ್ಯವಾದ ವೀಕ್ನೆಸ್ಗಳನ್ನ ಸೂಚಿಸ್ತಿರ್ಬೋದು.
ಹ್ಮ್ ಸರಿ, ಅರ್ಥ ಆಗ್ತಿದೆ.
ಅಲ್ಲಿ ಗಮನ ಇಟ್ಟು ದೃಢ ಸಂಕಲ್ಪದಿಂದ ಬದಲಾವಣೆ ತರಬೇಕು ಅನ್ನೋದು ಇಲ್ಲಿನ ಆಶಯ ಇರಬಹುದು.
ಹಾಗಾದ್ರೆ ಒಟ್ಟಾರೆಯಾಗಿ ಈ ಮೂಲಗಳ ಸಾರಾಂಶ ಏನು ಅಂತ ಹೇಳ್ಬೋದು?
ಸಿಂಪಲ್ ಆಗಿ ಹೇಳೋದಾದ್ರೆ, ನಮ್ಮ ವೀಕ್ನೆಸ್ಗಳನ್ನ ಕ್ಲಿಯರ್ ಆಗಿ ಗುರ್ತಿಸಿ ಅದನ್ನ ಸರಿಪಡಿಸೋಕೆ ದೃಢ ಸಂಕಲ್ಪ ಅಥವಾ ಹರಕೆ ಮಾಡ್ಕೊಳ್ಳೋದು ಒಂದು ಆಪ್ಷನ್ ಅಲ್ಲ. ಅದು ಜಯಶಾಲಿ ಆಗೋಕೆ, ಅಂದ್ರೆ ಸ್ಪಿರಿಚುವಲ್ ಆಗಿ ಬೆಳೆಯೋಕೆ ಅತಿ ಅಗತ್ಯವಾದ, ತಪ್ಪಿಸಲಾಗದ ಮೊದಲ ಹೆಜ್ಜೆ.
ಸಕ್ರಿಯವಾಗಿ ನಮ್ಮನ್ನ ನಾವೇ ರೂಪಿಸ್ಕೊಳ್ಳೋ ಒಂದು ಪ್ರಕ್ರಿಯೆಯ ಆರಂಭ ಅದು.
ನಿಖರವಾಗಿ ಹೌದು. ಈ ಚರ್ಚೆಯಿಂದಲೇ ಒಂದು ಆಳವಾದ ಪ್ರಶ್ನೆ ಹುಟ್ಕೊಳ್ಳುತ್ತೆ, ಗೊತ್ತಾ?
ಹೇಳಿ.
ಗುರುತಿಸಿದ ದೌರ್ಬಲ್ಯಗಳಿಗೆ ನಾವು ಹರಕೆ ಮಾಡ್ಕೋಬೇಕು ಅಂತ ಈ ಮೂಲಗಳು ಹೇಳೋದಾದ್ರೆ, ಆ ದೌರ್ಬಲ್ಯಗಳನ್ನ ಸರಿಯಾಗಿ ಗುರುತಿಸೋದು ಹೇಗೆ? ಆ ಪ್ರೋಸೆಸ್ ಹೇಗಿರ್ಬೇಕು?
ಹ್ಮ್ ಒಳ್ಳೆಯ ಪ್ರಶ್ನೆ.
ಮೂಲದಲ್ಲಿ ಹೇಳಿರೋ ಆ ಶತ್ರುವಿನ ದಾಳಿ ಅಂದ್ರೆ ಏನು? ಆ ಕುರುಡುತನದಿಂದ ನಾವು ನಿಜವಾಗ್ಲೂ ಹೇಗ್ ಹೊರಗೆ ಬರ್ತೀವಿ? ಈ ವಿಷಯಗಳ ಬಗ್ಗೆ ಯೋಚನೆ ಮಾಡೋಕೆ ಈ ಮೂಲಗಳು ನಮ್ಮನ್ನ ಪ್ರೇರೇಪಿಸ್ತವೆ.
ನಿಜ, ಯೋಚನೆ ಮಾಡಬೇಕಾದ ವಿಷಯವೇ. ಈ ಆಳವಾದ ಪರಿಶೀಲನೆಯಲ್ಲಿ ಭಾಗಿಯಾದಕ್ಕಾಗಿ ಧನ್ಯವಾದಗಳು.
ಧನ್ಯವಾದಗಳು.